Friends, welcome back to my YouTube channel. Friends, ಇವಾಗ ಟೈಮ್ ಎಷ್ಟಾಗೈತೆ ಗೊತ್ತಾ? ಸಂಜೆ ಆರು ಮುಕ್ಕಾಲು. ಸಂಜೆ ಅಂದರೂ ಅನ್ಬೋದು, ನೈಟ್ ಅಂದರೂ ಅನ್ಬೋದು, ಆರು ಮುಕ್ಕಾಲು. ಇವಾಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ. ಇವತ್ತು ಇವತ್ತು ಆರು ಮುಕ್ಕಾಲಿಂದ, ಸಂಜೆ ಆರು ಮುಕ್ಕಾಲಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಇವತ್ತು ನಾನು ರೆಡಿಯಾಗಿ ಹೊರಟಿದ್ದೀನಿ. ಇವಾಗ ತಾನೇ ಜಸ್ಟ್ ಸ್ನಾನ ಮಾಡ್ಕೊಂಬಂದೆ. ತಲೆ ಕೂದಲಿನೂ ಆರೇ ಇಲ್ಲ, ಹಂಗೇನೆ ಸ್ವಲ್ಪ ಹಿಂಗೆ ಅಂದ್ಕೊಂಡ್ಬಿಟ್ಟು ಕ್ಲಿಪ್ ಹಾಕಿದ್ದೀನಿ. ಎಲ್ಲಿಗೆ ಹೊರಟಿದ್ದೀನಿ ಅಂತ ಅಂದರೆ, ಇವತ್ತು ನಮ್ಮೂರು ದೇವಸ್ಥಾನದಲ್ಲಿ ಇವತ್ತು ದೀಪೋತ್ಸವ. ಇವತ್ತು ಇವತ್ತು ಗುರುವಾರ ಕಾರ್ತಿಕ ದೀಪೋತ್ಸವ, ಅದಕ್ಕೋಸ್ಕರ ಅಲ್ಲಿಗೆ ಹೊರಟಿದ್ದೀನಿ. ಅದಕ್ಕೆ ಇವಾಗ ಒಂದು ವ್ಲಾಗ್ನ ಮಾಡ್ಕೊಂಬಿಡೋಣ ಇವಾಗ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆ ನೀನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ಹಳ್ಳಿ ಹೆಣ್ಮಕ್ಳಿಗೂ ಸಪೋರ್ಟ್ ಮಾಡಿ. ಇವಾಗ ಹೊರಟಿದ್ದೀನಿ ನಾನು ರೆಡಿಯಾಗಿ. ಹೋಗಿ ಅಲ್ಲಿ ಹೋಗಿ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಯಾವ ರೀತಿ ದೀಪಗಳು ಹಚ್ಚಿದ್ದಾರೆ ಏನು ಅಂತ ಅಂದ್ಬಿಟ್ಟು ನಾನು ಅಲ್ಲಿ ನಿಮಗೆ ತೋರಿಸ್ತೀನಿ. ಇವಾಗ ಅಡುಗೆ ಏನು ಮಾಡಿಲ್ಲ, ಹಸ್ಬೆಂಡು ಊಟಕ್ಕೆ ಬರ್ತಾರ ಅಲ್ಲಿಗೆ ಏನು ಅಂತ ಗೊತ್ತಿಲ್ಲ. ನಾನು ಇವತ್ತು ಅನ್ನದಾನನೂ ಇದೆ ಅಲ್ಲಿ, ನಾನು ಅಲ್ಲೇ ಊಟ ಮಾಡ್ಕೊಂಡು ಬರ್ತೀನಿ. ನಮ್ಮ ಹಸ್ಬೆಂಡಲ್ಲಿ ಊಟಕ್ಕೆ ಬರ್ತಾರ ಏನೋ ಗೊತ್ತಿಲ್ಲ. ಬಂದು ಅವ್ರಿಗೇನಾದ್ರೂ ಅಡುಗೆ ಮಾಡಬೇಕು. ಅವ್ರು ಕೇಳಿದೆ ಅಡುಗೆ ಮಾಡಿಲ್ಲ ನಾನು ಹೋಗೋಣ ಅಂತ ಅಂದ್ಬಿಟ್ಟು, ಅದಕ್ಕೆ ನೀನು ಹೋಗು, ಬಂದಾಗ ಏನಾದ್ರು ರೆಡಿ ಮಾಡಿಕೊಡಿವಂತೆ ಅಂತ ಅಂದರು. ಅವರು ಊಟಕ್ಕೆ ಬರೋದು ಡೌಟ್ ಇದೆ. ಏಕೆ ಅಂತ ಅಂದರೆ ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಕೆಲ್ಸದ ಬಟ್ಟೆಲಿ ಕ ಬಟ್ಟೆ ಎಲ್ಲ ಧೂಳಾಗಿರ್ತವೆ, ಅದಕ್ಕೋಸ್ಕರ ಅಲ್ಲಿ ಊಟಕ್ಕೆ ಬರ್ತಾರ ಏನೋ ಗೊತ್ತಿಲ್ಲ. ಅದಕ್ಕೆ ನಾನಂತೂ ರೆಡಿಯಾಗಿದ್ದೀನಿ, ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ನಾನು ಅಲ್ಲೇ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲೇ ಊಟ ಮಾಡ್ಕೊಂಬಿಟ್ಟು ಬರ್ತೀನಿ. ಮತ್ತು ನಾನು ಅಲ್ಲಿಗೆ ಹೋದ್ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದೇ ದೇವಸ್ಥಾನ ನಾವು ಬಂದೋ. ನೆಕ್ಸ್ಟ್ ಈ ದೇವ್ರು ಬಂದು ಹೊನ್ನಾದೇವಿ ಅಂತ ಅಂದ್ಬಿಟ್ಟು ನಮ್ಮೂರ ಗ್ರಾಮ ದೇವತೆ ಇದು. ಕಾರ್ತಿಕ ಮಾಸದಲ್ಲಿ ಇಲ್ಲಿ ದೀಪೋತ್ಸವ ನಡೆಯುತ್ತೆ. ನೆಕ್ಸ್ಟು ಫಸ್ಟು ನಮ್ಮೂರವರು ದೀಪ ದೀಪೋತ್ಸವ ಮಾಡ್ತಾರೆ. ನೆಕ್ಸ್ಟು ನಮ್ಮೂರಾದಮೇಲೆ ಅಕ್ಕಪಕ್ಕದೂರವರು ಬೇರೆ ದಿನ ದೀಪೋತ್ಸವನ ಮಾಡ್ತಾರೆ. ತಾಯಿ ಅಲಂಕಾರವಂತೂ ಇವತ್ತು ತಾಯಿನೇ ಎದ್ದು ಬರೋ ಥರ ಇತ್ತು. ಇವತ್ತು ಅಲಂಕಾರ ಅಷ್ಟು ಸಖತ್ತಾಗಿ ಅಲಂಕಾರ ಕಾಣಿಸ್ತಾ ಇತ್ತು ತಾಯಿದು. ಇವತ್ತು ಗುರುವಾರ ಇವತ್ತು. ಹಾಗೆಯೇ ಬಂದವರೆಲ್ಲ ಒಂದೊಂದು ದೀಪನ ಹಚ್ತಾರೆ ಅಲ್ಲಿ. ನಾನು ಅಷ್ಟೇ ದೀಪನ ಹಚ್ತಾ ಇದ್ದೆ. ಹಾಗೆಯೇ ದೇವಸ್ಥಾನದ ಗೋಡೆ ಮೇಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ದೀಪಗಳು ಹಚ್ಚಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ದೇವಸ್ಥಾನ ಅಂತೂ. ದೀಪದ ಬೆಳಕಿಂದ ಜ್ಯೋತಿಯಿಂದ ಹೊಳಿತಾ ಇತ್ತು, ಆ ರೀತಿ ಕಾಣಿಸ್ತಾ ಇತ್ತು. ನಾನು ವರ್ಷ ವರ್ಷವೂ ಇಲ್ಲಿಗೆ ಬರ್ತೀನಿ. ವರ್ಷಕ್ಕೊಂದ್ಸಲಿನಾರು ಇಲ್ಲಿ ಅಂದರೆ ಈ ಕಾರ್ತಿಕ ಟೈಮಲ್ಲಿ ಬಂದೇ ಬರ್ತೀನಿ. ದೀಪೋತ್ಸವ ಮಾಡ್ತಾರಲ್ಲ. ಮತ್ತು ಹಾಗೆಯೇ ಇವಾಗ ದೇವಸ್ಥಾನ ಸುತ್ತ ಎಲ್ಲ ದೀಪ ಕಟ್ತಾಯಿದ್ರು, ಅದನ್ನು ಸಹ ನೋಡ್ಕೊಂಡು ಹೋಗ್ತಾ ಇದ್ದೆ ನಾನು.
ಹಾಗೆಯೇ ದೇವಸ್ಥಾನದ ಹೊರಗಡೆನೂ ಅಷ್ಟೇ ದೀಪದಲ್ಲೆಲ್ಲ ಅಲಂಕಾರ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವಸ್ಥಾನ ಅಂತೂ. ಇವತ್ತು ಫುಲ್ಲು ದೀಪದ ಬೆಳಕು ಜ್ಯೋತಿಯಿಂದ ಹೊಳಿತಾ ಇತ್ತು. ನೆಕ್ಸ್ಟು ಇಲ್ಲಿ ಗಣಪತಿ ದೇವಸ್ಥಾನ ಇದೆ, ದೇವಸ್ಥಾನದೊಳಗೇನೆ.
ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಏಳುವರೆ ಆಗೈತೆ ಟೈಮು. ನಾನು ಕಾಫಿ ಕುಡಿತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಎಲ್ಲಿ ನಾಪತ್ತೆ ಆಗಿದ್ದಾರೆ ನೋಡೋಣ. ಶಿವು, ತಿಂಡಿ ಏನು ಮಾಡೋಣ? ತಿಂಡಿ ತಿಂಡಿ ಏನು ಮಾಡೋಣ?
ಮುದ್ದೆ.
ಸಾರಿ, ಮುದ್ದೆ ಬೆಳ್ ಬೆಳಿಗ್ಗೆ ಮಾಡೋಕ್ಕಾಗಲ್ಲ.
ಕೆಲ ಏನ್ ತಿಂತೀಯ ಅಂದ್ರೆ
ಅವನಿಗೆ ಬಿತ್ತಲ್ಲ ಲಾಡು ಬೆಳ್ ಬೆಳಗ್ಗೆ.
ಅದಕ್ಕೇನು ಗೊತ್ತಾಯ್ತದ ಅದಕ್ಕೆ.
ಬರ್ಲಾ ಇಲ್ಲಿ ಕೆಂದ? ಕೆಂದ ಬರಲ್ಲ. ಬೆಳ್ ಬೆಳಿಗ್ಗೆ ಲಾಡು, ಬಿಸಿ ಬಿಸಿ ಲಾಡು. ನಿನ್ ತೋರ್ಸು, ನೀನೇನು ಕುಡಿತಿದೀಯ? ನಾನು ಕಾಫಿ ಕುಡಿತಾ ಇದ್ದೀನಿ. ನಿನ್ ತೋರ್ಸು.
ಬೋರ್ ಬಿಟ್ಟ.
ಹ್ಞೂ, ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿಬೇಕು. ಹಾಲು, ಹಾರ್ಲಿಕ್ಸು, ಈ ಬೋರ್ಮಿಟಾ ಎಲ್ಲ ಕುಡಿದ್ರೆ ಮೈಂಡ್ ಓಡಲ್ಲ. ಕಾಫಿ ಕುಡಿದ್ರೆ ಮೈಂಡ್ ಓಡುತ್ತೆ. ಎಸ್.
ಕೋಳಿಗಳೆಲ್ಲ ಏನು ಹುಡುಕ್ತಾವಪ್ಪ ಅಲ್ಲಿ ನೀರೊಳಗೆ?
ಹ್ಮ್
ಕೋಳಿಗಳೆಲ್ಲ ನೀರೊಳಗೆ.
ಹುಳ ಹೆಂಗ್ ಹುಡ್ಕಾಡ್ತಾವ ನೋಡು.
ಹ್ಞೂ ಹ್ಞೂ ಫ್ರಿಡ್ಜಲ್ಲಿ ಏನು ತರಕಾರಿ ಇದೆ ಅಂತ ನೋಡೋಣ ಫ್ರೆಂಡ್ಸ್. ಪಲಾವ್ ಮಾಡೋಣ. ಟೈಮ್ ಬಂದು ಆಲ್ರೆಡಿ ಎಂಟು ಗಂಟೆ ಆಗಕ್ಕೆ ಬಂದೈತೆ. ಇನ್ನು ತಿಂಡಿ ರೆಡಿ ಮಾಡಿಲ್ಲ. ಎಡಿಚೆ ಏನು ತರಕಾರಿ ಇದೆ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ಹಾಂ ಪಲಾವ್ ಮಾಡ್ತೀನಿ. ಪಲಾವ್ ಮಾಡಿದ್ರೆ ಏನು ಅಂತ ಅಂದರೆ ನಮ್ಮ ಹಸ್ಬೆಂಡ್ಗೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಎರಡು ಟೈಮು ಆಗುತ್ತೆ. ಒಂದು ಟೊಮೊಟೊ, ಒಂದು ಆಲೂಗೆಡ್ಡೆ, ಸ್ವಲ್ಪ ಬೀನ್ಸ್, ನೆಕ್ಸ್ಟ್ ಒಂದು ಕ್ಯಾರೆಟ್. ಮರಿ ಸೊಪ್ಪು ತಗೊಳ್ಳೋಣ. ಇದು ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ ಸ್ವಲ್ಪ. ಹಸಿರು ಮೆಣಸಿನ್ಕಾಯಿ, ಇಷ್ಟು ತೊಗೊಂಡಿದ್ದೀನಿ. ಈಗ ಪಟ ಪಟ ಅಂತ ಟೊಮೊಟೊ ಎಲ್ಲ ಅಲ್ಲೇ ಇದೆ. ಫ್ರೆಂಡ್ಸ್, ಹಾಗೆಯೇ ಇವಾಗ ಒಂದು ತಪ್ಪಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಕಾಳು ಮೆಣಸು, ಚಕ್ಕೆ, ಲವಂಗ ಎಲ್ಲ ಹಾಕಿ ನೆಕ್ಸ್ಟ್ ಇವಾಗ ಕಟ್ ಮಾಡಿರೋಂಥ ಈರುಳ್ಳಿನ ಹಾಕ್ತಾ ಇದ್ದೀನಿ. ಟೈಮ್ ಇರಲಿಲ್ಲ, ಹಸ್ಬೆಂಡಿಗೆಲ್ಲ ಟೈಮ್ ಆಗಿತ್ತು. ನಾನು ಇವತ್ತು ಎದ್ದಿದ್ದು ಬೇರೆ ಲೇಟಾಗಿತ್ತು. ಇವಾಗ ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇವಾಗ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತೀನಿ. ಇವಾಗ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀನಿ.
ಇವಾಗ ಬಟಾಣಿನ ಹಾಕ್ತಾ ಇದ್ದೀನಿ. ಇವಾಗ ಈಗ ಬಟಾಣಿ ಫ್ರೈ ಆದಮೇಲೆ ಕಟ್ ಮಾಡಿರೋಂಥ ತರಕಾರಿನ ಹಾಕ್ತಾ ಇದ್ದೀನಿ. ಕುಕ್ಕರಲ್ಲಿ ಮಾಡಿದರೆ ಬೇಗ ಫಾಸ್ಟಾಗಿ ಆಗೋದು, ನಾನು ತಪ್ಪಲಿಲಿ ಮಾಡ್ತಾಯಿದ್ದೀನಿ, ಸ್ವಲ್ಪ ನಿಧಾನ ಆಗುತ್ತೆ. ಇವಾಗ ರುಬ್ಬಿರೋ ಮಸಾಲೆನ ಸೇರಿಸ್ತೀನಿ. ಹಾಗೆಯೇ ಅದು ಫ್ರೈ ಆಗ್ತಾ ಇತ್ತು. ಇವಾಗ ಫಸ್ಟು ಹಸುಗೆ ತಿಂಡಿನ ನೆನೆ ಹಾಕಿದ್ದೆ, ಅದಕ್ಕೆ ಅದನ್ನು ತಿನ್ನಿಸ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ತಂದಿದ್ದೀನಿ.
ಹ್ಞೂ ಏನಪ್ಪ ಮರ ಇಲ್ಲೇ ಈಚೆ ಇವಳನ್ನ ಕಟ್ಬಿಟ್ಟು ಬತ್ತೀಯಾ?
ಎಲ್ಲ
ಗೊಂತನೆ ಕಿತ್ಕೊಂಬಂದ್ಬಿಡ್ತಾರೆ ಕಣಪ್ಪ.
ಎಂತ ತಿಳ್ಕೊಂಡು
ನಮ್ಮ ಇವಳಿಗೇನು ಇಲ್ಲ,
ಯಾರ ನಿಂಗೆ ಕರ್ಮತೆ
ನೋಡ್ತಾಳೆ, ಎಲ್ಲರಿಗೂ ತಿನ್ನಿಸ್ತಾರೆ, ನನಗೆ ಮಾತ್ರ ಏನೂ ಇಲ್ಲ ಅಂತ ನೋಡ್ತಾಳೆ.
ನಿಂಗೆ ಹಾಲು ಹಾಲು ಹ್ಞೂ ಮೊಲ್ಕಾಕ್ತಾರದ.
ಹ್ಞೂ ಇಲ್ಲೇ ಸಗಣಿ ಇಕ್ಕಾಳಲ್ಲಪ್ಪ, ಅಲ್ಲೇ ಇಕ್ಕಾಳು.
ಹ್ಮ್
ನೆನ್ನೆ ಅಲ್ಲಿ ಕಟ್ಟಿತ್ತ ಒಂದು ಸ್ವಲ್ಪ ಇಕ್ಕಿದ್ಲು.
ಫ್ರೆಂಡ್ಸ್, ಇವಾಗ ಪಲಾವ್ ರೆಡಿ ಆಗ್ತಾ ಇದೆ. ಇಲ್ಲ ನೋಡಿ, ಇನ್ನೂ ಅಕ್ಕಿ ಹಾಕಿಲ್ಲ, ಇನ್ನೂ ನೀರನ್ನು ಸಹ ಊದಿಲ್ಲ, ಬರೀ ಮಸಾಲೆ ಫ್ರೈ ಆಗ್ತಾ ಇದೆ ಅಷ್ಟೇ. ಇವಾಗ ನೀರು ಹಾಕ್ಬಿಟ್ಟು ಅಕ್ಕಿನ ಹಾಕಬೇಕು.
ನಡಿ ಮುಂದೆ.
ನಿನ್ನ ಜೊತೆ ಹಿಂಗೆ ಮುಂದೋಯ್ತಾಳೆ, ನಾನು ಹಿಡ್ಕೊಂಬರ್ಬೇಕಾದ್ರೆ ಹಿಂಗೆ ಮುಂದೆ ಹೋಗೋದೇ ಇಲ್ಲ.
ಬುಡ್ದಾಕಿಂದ ಹೆಂಗೆ ಚಟಾರ್ನೆ.
ನಾನು ಹಿಂದೆ ಎಳ್ಕೊಂಡು ಎಳ್ಕೊಂಡು ಎಳ್ಕೊಂಬರ್ಬೇಕು. ಚೆನ್ನಾಗಿ ದಟ್ಟಾಗಿ ಮೇವಿರತ್ತ ಕಟ್ಟಪ್ಪ. ನೋಡಿ ಹೆಂಗೋಯ್ತಾಳೆ ಮುಂದ್ಗಡೆ, ನನ್ನ ಜೊತೆ ಹೋಗೋದೇ ಇಲ್ಲ. ಫ್ರೆಂಡ್ಸ್, ಇವಾಗ ಪಲಾವು ರೆಡಿ ಆಗ್ತಾ ಇದೆ. ಇನ್ನೂ ಚಳಿ ಚಳಿ ಇದೆ. ಟೈಮ್ ಬಂದು ಎಂಟು ಕಾಲು ಬೆಳಗ್ಗೆ, ಇನ್ನೂ ಚಳಿ ಇದೆ ನಮ್ಮ ಕಡೆ. ಅಂದರೆ ನಾವಿರೋದು ಇಲ್ಲಿ ಹೊಲ್ದ ಹತ್ರ ಅಲ್ಲ, ತೋಟದ ಹತ್ರ. ತುಂಬಾ ಚಳಿ ಇರುತ್ತೆ ಬೆಳಗ್ಗೆ ಹೊತ್ತು ಅಷ್ಟೇ. ತುಂಬಾ ಒಂಥರ ಮಧ್ಯಾಹ್ನ ಎಲ್ಲ ಬಿಸಿಲು ಹೊಡೆಯುತ್ತೆ. ಬೆಳಗ್ಗೆ ಟೈಮ್ ಏನು ಅಂತಂದರೆ ಇದು ಇಬ್ನಿ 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 ಜಾಸ್ತಿ ಬೀಳ್ತಾ ಇರುತ್ತೆ. ಸಖತ್ತು ಚಳಿ ಇರುತ್ತೆ ಬೆಳಗ್ಗೆ ಟೈಮ್ ಅಂತೂ. ನಾನು ಎದ್ದೇಳೋದೇ ಎಷ್ಟು, ಫಸ್ಟು ಹಾಲು ಕರಿಬೇಕಾದ್ರೆ ಎಷ್ಟು ಐದೂವರೆಗೆ ಎದ್ದೇಳಿವೆ. ಇವಾಗ ಹಾಲು ಕರಿಯವು ಯಾವೂ ಇಲ್ವಲ್ಲ, ಹಸುಗಳಿಲ್ವಲ್ಲ ಇವಾಗ ಹಾಲು ಕರಿಯವು. ಹಾಗಾಗಿ ನಾನು ಎದ್ದೇಳೋದು ಇವಾಗ ಎಷ್ಟು ಏಳು ಕಾಲು ಅಥವಾ ಏಳುವರೆ ಇಲ್ಲ ಏಳು ಗಂಟೆ. ಬೇಗ ಎಚ್ಚರಿಕಾದ್ರೆ ಏಳು ಗಂಟೆಗೆ ಎದ್ದೇಳ್ತೀನಿ. ಆಚೆ ಬಂದು ನೋಡ್ತೀನಿ ಫುಲ್ಲು ಚಳಿ ಬೀಳ್ತಾ ಇದೆಯಾ ಏನು ಅಂತ ಅಂದ್ಬಿಟ್ಟು. ಫುಲ್ ಚಳಿ ಬೀಳ್ತಾ ಇದ್ದರೆ ಮತ್ತೆ ಬಂದು ಬೆಡ್ಶೀಟ್ ಹಚ್ಕೊಂಡು ಮಲ್ಕೋತೀನಿ ಹಂಗೆ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಇವಾಗ ಕುದಿ ಬರ್ತಾ ಇದೆ. ಇವಾಗ ಅಕ್ಕಿ ತೊಳ್ಕೊಂಬಿಟ್ಟು ಬಂದಿದ್ದೀನಿ ನಾನು. ನೋಡಿ ನೀರು ಹಾಗೇ ಇದೆ, ಇನ್ನೂ ತೊಳ್ದೀನಿ ನಾನು. ಈ ಬುಲೆಟ್ ರೈಸ್ ಆದ್ರೂ ಮೂರು ಸಲ ತೊಳಿತೀನಿ ನಾನು. ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಟೈಮ್ ಬಂದು ಯೋ ಎಂಟು ಕಾಲು. ಹಸ್ಬೆಂಡ್ ಹಸು ಕಟ್ಬರೋದಕ್ಕೆ ಹೋಗಿದ್ದಾರೆ. ಇವಾಗ ಬಂದು ಇನ್ನೂ ತಿಂಡಿ ರೆಡಿ ಆಗಿಲ್ಲ ಅಂತ ಹೇಳ್ತಾರೆ. ಅವ್ರಿಗೆ ಎಂಟೂವರೆ ಅಷ್ಟರೊಳಗೆ ತಿಂಡಿ ರೆಡಿ ಆಗಬೇಕು. ನಾನಿವತ್ತು ತಪ್ಲಿಲಿ ಮಾಡ್ತಾಯಿದ್ದೀನಿ. ನಾನು ಪಲಾವು ಜಾಸ್ತಿ ನಾನು ತಪ್ಲಿಲೇ ಮಾಡೋದು. ನಾನು ಕುಕ್ಕರಲ್ಲಿ ಪಲಾವ್ ನನಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ನಾನು ತಪ್ಲಿಲಿ ಮಾಡ್ತೀನಿ. ಇವಾಗ ಬಂದು ಇನ್ನೂ ರೆಡಿ ಆಗಿಲ್ಲ ಅಂತ ಅಂತಾರೆ.
ತಪ್ಪ ನಾ ಮಾಡಿರೋ ಪಲಾವು. ಹಾಂ, ಓಹ್ ಅಂತಿದೀಯ, ಖಾರ ಆಗೈತಾ?
ಸ್ವಲ್ಪ ಖಾರ ಇಲ್ಲ, ತುಟಿ ಹೊಡೆದವಲ್ಲ.
ಹ್ಞೂ, ಚಳಿಗೆ ಕೊರೆಗೆ
ಬಾಯ್ಲಿ ಹೆಂಗ ಬಿಡ್ತೀನಿ ಅಂದ್ರೆ ಸುಮ್ಮನೆ ಕುಂದ ಕುಂದ ಮನ್ಕ.
ಕಿಂದ. ಫ್ರೆಂಡ್ಸ್, ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ಹಸ್ಬೆಂಡ್ ಇವಾಗ ಹೋದರು ತಿಂಡಿ ತಿನ್ಕೊಂಡು. ನಾನಿನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ಆಮೇಲೆ ತಿನ್ನೋಣ. ನೋಡಿ, ಬಾಳೆದು ಹೂವು ಇದೆಯಲ್ಲ, ಇದನ್ನು ಕಟ್ ಮಾಡಿ ಇಟ್ಟಿದ್ದಾರೆ. ನಮ್ಮನೆ ಬಾಳೆಗೊನೆಲೇ ಇತ್ತು. ನಾನು ಇದನ್ನು ವೀಡಿಯೋ ಮಾಡೋಣ ಕಟ್ ಮಾಡೋದ ಅಂತ ಅಂದ್ಬಿಟ್ಟು ಅವತ್ತಿಂದ ಅಂದ್ಕೊಂಡಿದ್ದೆ. ಹಸ್ಬೆಂಡು ನನಗೆ ಗೊತ್ತೇ ಇಲ್ಲ, ಕಟ್ ಮಾಡ್ಕೊಂಬಂದು ಇಕ್ಕಿದ್ದಾರೆ. ಇದರಿಂದ ಒಂದು ರೆಸಿಪಿ ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಗೂ ಅಷ್ಟೇ. ಮತ್ತು ಕಿಡ್ನಿ ಸ್ಟೋನ್ಸ್ ಇರುತ್ತಲ್ಲ ಅವರಿಗೆಲ್ಲ ತುಂಬಾ ಒಳ್ಳೆಯದಿದು. ತುಂಬಾ ಇದರಿಂದ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ ಅಂತ ಹೇಳ್ತಾರೆ. ನಾ ಒಟ್ನಲ್ಲಿ ನನಗೆ ಗೊತ್ತಿರೋದು ಕಿಡ್ನಿ ಸ್ಟೋನ್ಸ್ ಇರುತ್ತಲ್ಲ ಅವರಿಗೆ ಇದು ತುಂಬಾ ಒಳ್ಳೆಯದು. ಇದು ಕಿಡ್ ಏನು ಬಾಳೆ ದಿಂಡಿಂದು ರಸ ಬರುತ್ತಲ್ಲ ಜ್ಯೂಸು, ಅದಾದರೂ ನೆಕ್ಸ್ಟು ಈ ಹೂವು ಇದೆಲ್ಲ ಕಿಡ್ನಿ ಸ್ಟೋನ್ಸ್ ಇರುತ್ತಲ್ಲ ಅವರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದರಿಂದ ಕೆಲವ್ರು ಹೇಳ್ತಾರೆ ಇದನ್ನು ತಿಂದರೆ ಕಹಿ ಬರುತ್ತೆ, ಅಂದರೆ ಇದನ್ನು ಏನಾದ್ರು ಒಂದು ರೆಸಿಪಿ ಮಾಡ್ಕೊಂಡು ತಿಂದರೆ ಕಹಿ ಬರುತ್ತೆ ಅಂತ ಹೇಳ್ತಾರೆ. ಆದರೆ ನಾನು ಒಂದ್ಸಲ ಟ್ರೈ ಮಾಡಿದ್ದೀನಿ ಆಲ್ರೆಡಿ, ಸ್ವಲ್ಪನೂ ಕಹಿ ಬಂದಿಲ್ಲ. ನಮ್ಮ ಹಸ್ಬೆಂಡು ತಿಂದಿದ್ದಾರೆ ಮತ್ತು ನಾನು ತಿಂದಿದ್ದೀನಿ, ಸ್ವಲ್ಪನೂ ಕಹಿ ಬಂದಿಲ್ಲ. ಕೆಲವರು ಇದನ್ನು ಎಲ್ಲ ಸಣ್ಣ ಸಣ್ಣಕ್ಕೆ ಇದ್ರ ಹೂವು ಇರುತ್ತಲ್ಲ ಒಳಗಡೆ, ಅದನ್ನು ಕಟ್ ಮಾಡಿಬಿಟ್ಟು ಈ ಕಡಲೆ ಹಿಟ್ಟೊಳಗೆ ಎಲ್ಲ ಕಟ್ ಮಾಡಿ, ಅಂದರೆ ಇವು ನಾವು ಬಜ್ಜಿ ಬಿಡ್ತೀವಲ್ಲ ಆ ಥರ ಬಿಡ್ತಾರೆ ಬಿಡ್ತಾರೆ. ನಾನು ಆ ರೀತಿ ಟ್ರೈ ಮಾಡಿಲ್ಲ, ಅದು ಕಹಿ ಬರುತ್ತೆ ಅಂತ ಹೇಳ್ತಾರೆ. ಇದು ಒಂದು ನಾನು ಯಾವ ರೀತಿ ರೆಸಿಪಿ ಮಾಡ್ತೀನಿ ಅಂತ ಅಂದರೆ, ಇದು ಇವಾಗ ಮಾಡಲ್ಲ, ನೈಟ್ ಸಂಜೆ ಮಾಡ್ತೀನಿ, ಹಸ್ಬೆಂಡ್ ಬರ್ತಾರಲ್ಲ ಅವಾಗ ಮಾಡ್ತೀನಿ. ಇವಾಗ ಮಾಡಿದರೆ ನಾನು ಒಬ್ಬಳೇ ತಿನ್ನಬೇಕು, ನೈಟ್ ಮಾಡಿದರೆ ಅವರು ತಿಂತಾರೆ. ಏನು ಅಂತ ಅಂದರೆ ಇದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಒಂದು ಸ್ವಲ್ಪನೂ ಕಹಿ ಇರಲ್ಲ, ಅಷ್ಟು ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗೈತೆ. ನಾನು ಒಂದ್ಸರಿ ಟ್ರೈ ಮಾಡಿದ್ದೀನಿ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ, ಇವಾಗ ನಾನು ನಿನ್ನೆನೇ ನನ್ನ ಕಾಲ್ಗೆಜ್ಜೆನ, ಅಯ್ಯೋ ನೀರು ಚೆಲ್ತು, ಆ ನೆನೆ ಹಾಕಿದೆ ನೋಡಿ, ಫುಲ್ಲು ಬ್ಲ್ಯಾಕ್ ಆಗೋಗ್ಬಿಟ್ಟಿದೆ. ತುಂಬ ದಿನ ಆಗಿತ್ತು ತೊಳೆದು, ನಾನೇ ಈ ಕಡೆಗೆ ಜ್ಞಾನನೇ ಕೊಟ್ಟಿಲ್ಲ, ಕಾಲ್ಗೆಜ್ಜೆ ಕಡೆ ಫುಲ್ಲು ಬ್ಲ್ಯಾಕ್ ಆಗೋಗ್ಬಿಟ್ಟಿತ್ತು. ಅದನ್ನು ನಾನು ನಿನ್ನೆ ನೈಟು ನೆನೆ ಹಾಕಿದೆ. ಏನು ಹಾಕಿ ನೆನೆ ಹಾಕಿದ್ದೀನಿ ಅಂದರೆ, ಸ್ವಲ್ಪ ಸೋಡಾ, ಆ ಒಂದು ಸ್ಪೂನಷ್ಟು ಸೋಡಾ ಹಾಕ್ಬಿಟ್ಟು, ಅಡುಗೆ ಸೋಡಾ ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ನೆನೆ ಹಾಕಿದ್ದೀನಿ. ಇವಾಗ ಇದನ್ನು ಕ್ಲೀನ್ ಮಾಡಬೇಕು. ಇದು ಯಾವ ರೀತಿ ಇದೆ ನೋಡಿ, ಫುಲ್ಲು ಬ್ಲ್ಯಾಕು. ತೋರಿಸ್ತೀನಿ ತಡೀರಿ ನಾನು ನಿಮಗೆ. ನೋಡಿ ಈ ರೀತಿ ಆಗೋಗ್ಬಿಟ್ಟಿದೆ, ಫುಲ್ಲು ಬ್ಲ್ಯಾಕ್ ಆಗೋಗಿದೆ. ಇದು ಯಾಕೆ ಈ ರೀತಿ ಆಗುತ್ತೆ ಅಂದರೆ, ನಾವು ಮಳೆ ಬಂದಾಗೆಲ್ಲ ಹೊಲದೊಳಗೆಲ್ಲ ಓಡಾಡ್ತೀವಲ್ಲ, ಹಾಗಾಗಿ ನೋಡಿ ಫುಲ್ಲು ಬ್ಲ್ಯಾಕ್ ಆಗೋಗ್ಬಿಟ್ಟಿದೆ. ಈಗ ಇದನ್ನು ಏನಾಗಿ ಉಜ್ತೀನಿ ಅಂತ ಅಂದರೆ, ನನ್ನ ಸೀಕ್ರೆಟ್ ಏನು ಅಂತ ಅಂದರೆ, ಎಲ್ಲೋಯ್ತು ನೋಡಿ, ಈ ಪೇಸ್ಟ್ ಹಾಕಿ ಇವಾಗ ಚೆನ್ನಾಗಿ ಬ್ರಷ್ ಮಾಡಿಬಿಟ್ಟು ಬರ್ತೀನಿ. ಬ್ರಷ್ ಅಂದರೆ ಹಳೆ ಬ್ರಷ್ ಇದ್ದರೆ, ಹಲ್ಲುಜ್ಜೋ ಬ್ರಷ್ ಇದ್ದರೆ ಅದರಲ್ಲೇ ಉಜ್ಬೋದಾಯಿತು. ಹಲ್ಲುಜ್ಜೋ ಬ್ರಷ್ ಹಳೇದಿಲ್ಲ, ಹಾಗಾಗಿ ನಾನಿವಾಗ ಏನಪ್ಪ ಅಂತ ಅಂದರೆ ಬಟ್ಟೆ ತೊಳಿತೀವಲ್ಲ ಬ್ರಷ್ಷು, ಅದ್ರಲ್ಲಿ ಉಜ್ಕೊಂಬಿಟ್ಟು ತೊಗೊಂಬರ್ತೀನಿ. ಎಷ್ಟು ಪಳಪಳ ಅನ್ನಂಗೆ ಮಾಡ್ಕೊಂಬಿಟ್ಟು ಬರ್ತೀನಿ ಬನ್ನಿ. ಕೋಲ್ಗೇಟ್ ಕೋಲ್ಗೇಟ್ ಹಾಕ್ಕೊಂಡು ಉಜ್ಕೊಂಬಿಟ್ಟು ಬರ್ತೀನಿ. ಫ್ರೆಂಡ್ಸ್, ಫೈನಲಿ ನೋಡಿ, ಅವಾಗ ಯಾವ ಕಲರ್ ಇದ್ದೋ ಇವಾಗ ತಕ್ಕ ಮಟ್ಟಿಗೆ ಕಲರ್ ಸ್ವಲ್ಪ ಉಜ್ಜಿದ್ದೀನಿ. ಅದು ನಾವು ಅಲ್ಲಿ ಬ್ರಷ್ ಮಾಡ್ತೀವಲ್ಲ, ಆ ಬ್ರಷ್ ಇದ್ದಿದ್ರೆ ನೀಟಾಗಿ ಬ್ರಷ್ ಮಾಡ್ಬೋದಾಯ್ತು. ಇದು ಬಟ್ಟೆ ಉಜ್ಜೋ ಬ್ರಷ್ಷು ಹಳೇದಿರಲಿಲ್ಲ, ಇತ್ತು, ಎಲ್ಲೋ ಹಾಕ್ಬಿಟ್ಟಿದ್ದೀನಿ ನಾನು. ನೋಡಿ, ಇದು ಬಟ್ಟೆ ಉಜ್ಜೋ ಬ್ರಷಲ್ಲಿ ಬಟ್ಟೆ ಉಜ್ಜೋ ಬ್ರಷಲ್ಲಿ ಜಾಸ್ತಿ ಉಜ್ಜಬಾರ್ದು, ಚೈನ್ಗಳೆಲ್ಲ ಫುಲ್ಲು ದೊಡ್ಡ ಸೈಜ್ ಆಗಿಬಿಡ್ತವೆ. ನೋಡಿ, ಅವಾಗಿದ್ದಿದ್ದು ಯಾವ ಕಲರು, ಇವಾಗಿದ್ದಿದ್ದು ಯಾವ ಕಲರು. ನಮ್ಮಮ್ಮ ಅಷ್ಟೇ, ನಾನು ಊರಿಗೆ ಹೋಯ್ತು ಅಂತ ಅಂದರೆ ನಮ್ಮಮ್ಮ ನಾನು ಅವಾಗೆಲ್ಲ ಈ ಥರ ಎಲ್ಲ ಚೈನೆಲ್ಲ ಬಿಚ್ಚಿ ಕ್ಲೀನ್ ಮಾಡ್ತಾ ಇರಲಿಲ್ಲ. ನಾನು ಊರಿಗೆ ಹೋದಾಗ ನಮ್ಮಮ್ಮ ಏನು ಮಾಡೋದು ಅಂತ ಅಂದರೆ ಫ್ರೆಂಡ್ಸ್, ನೋಡಿ ಇವಾಗ ಹೇಳ್ತಾ ಇದ್ದೀನಿ, ಇವಾಗ ಜ್ಞಾಪಿಸ್ಕೊಂಡೆ. ನಮ್ಮಮ್ಮ ಏನು ಮಾಡೋದು ಅಂತ ಅಂದರೆ ನನ್ನ ಕಿವಿ ಓಲೆ, ಮತ್ತು ನನ್ನ ಕೈ ಬೆರಳಿಂದು ರಿಂಗು, ಮತ್ತು ಚೈನ್ಗಳೆಲ್ಲ ಬಿಚ್ಚಿಸ್ಕೊಂಬಿಡೋದು. ಬಿಚ್ಚಿಸ್ಕೊಂಬಿಟ್ಟು ಎಲ್ಲ ನೀಟಾಗಿ ಬ್ರಷ್ ತಗೊಂಡೋಗಿ ನಿಧಾನಕ್ಕೆ ಕ್ಲೀನ್ ಮಾಡಿಕೊಡೋದು ನಮ್ಮಮ್ಮ. ನನಗೆ ಈಗಲೂ ನೆನೆಸ್ಕೊಂಡ್ರೆ ಏನೋ ಒಂಥರ ಖುಷಿ ಆಗುತ್ತೆ, ನಮ್ಮಮ್ಮ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದಲ್ವಾ ಅಂತ ಅಂದ್ಬಿಟ್ಟು. ತಾಯಿ ಪ್ರೀತಿ ಏನು ಅಂದರೆ, ಆ ತಾಯಿ ಕಳ್ಕೊಂಡಿರ್ತಾರಲ್ಲ ಆ ಹೆಣ್ಮಕ್ಳಿಗೆ ಮಾತ್ರ ಗೊತ್ತಿರುತ್ತೆ. ಆ ತಾಯಿ ಪ್ರೀತಿ ತಾಯಿ ಇದ್ದಾಗ ಬೆಲೆ ಗೊತ್ತಿರಲ್ಲ, ಅವ್ರು ಕಳ್ಕೊಂಡಾಗ ಬೆಲೆ ಗೊತ್ತಾಗುತ್ತೆ. ನನ್ನ ಮದುವೆ ಆದಮೇಲೂ ಅಷ್ಟೇ, ನಮ್ಮಮ್ಮ ಊರಿಗೆ ಹೋದರೆ
ಫಸ್ಟು ಏನು ಮಾಡೋದು ಅಂತಂದರೆ ಚೈನು ಓಲೆ ಎಲ್ಲ ಬಿಚ್ಕೊಟ್ಬಿಡು, ರಿಂಗು ಎಲ್ಲ ಬಿಚ್ಕೊಟ್ಬಿಡು ಅಂತ ಅನ್ನೋದು. ಆವಾಗ ನಾನು ಚೈನು, ಕಾಲ್ಗೆಜ್ಜೆ ಮತ್ತು ಕಿವಿ ಓಲೆ ಮತ್ತು ಬೆಳ್ಳಿಂದು ರಿಂಗ್, ಕಾ ಕೈ ಬೆರಳಿನ ರಿಂಗು ಎಲ್ಲ ಬಿಚ್ಕೊಟ್ಬಿಡು, ಇವೆಲ್ಲ ನಿಧಾನಕ್ಕೆ ಹೋಗಿ ಅದು ನನ್ನಂಗೆ ದಬ ದಬ ದಬ್ಬನೆ ಬ್ರಷ್ ಮಾಡ್ಕೊಂಬರಲ್ಲ. ನಾನು ಇವಾಗ ಎಷ್ಟು ಒಂದು ಎರಡು ನಿಮಿಷಕ್ಕೆ ಹಿಂಗೆ ಉಜ್ಜಾಕ್ಬಿಟ್ನಲ್ಲ, ಹಂಗೆ ಉಜ್ತಾ ಇರಲಿಲ್ಲ ನಮ್ಮಮ್ಮ. ನಿಧಾನಕ್ಕೆ ಕುತ್ಕೊಂಡು ಒಂದು ಕಡೆಯಿಂದ ನೀಟಾಗಿ ಒಂದು ಹಳೇದೊಂದು ಬ್ರಷ್ ತೊಗೊಂಬಿಟ್ಟು ನೀಟಾಗಿ ಕ್ಲೀನ್ ಮಾಡೋದು ಒಂದು ಕಡೆಯಿಂದ. ಈ ಗೆಜ್ಜೆ ಇದೆಯಲ್ಲ, ಅದ್ರಲ್ಲಿ ಒಂದೊಂದು ಅಂದರೆ ಇಲ್ಲಿ ಸೈಡಲ್ಲಿ ಸೈಡ್ ಅಂದರೆ ಮಧ್ಯದಲ್ಲಿ ಪ್ಲೇಸ್ ಇದೆಯಲ್ಲ, ಆ ಪ್ಲೇಸ್ಗೆಲ್ಲ ಆ ಬ್ರಷ್ ಹಾಕ್ಬಿಟ್ಟು ನಿಧಾನಕ್ಕೆ ಉಜ್ಜಿ ಎಷ್ಟು ಹೊಸ ಚ ಹೊಸ ಗೆಜ್ಜೆ ಮಾಡ್ಕೊಡಂಗೆ ಮಾಡ್ಕೊಡೋದು. ಆ ಕಿವಿ ಓಲೆ ಮತ್ತು ಇದು ರಿಂಗು ಎಲ್ಲ ಬಿಚ್ಚಿಸ್ಕೊಂಬಿಟ್ಟು ಎಲ್ಲ ಕ್ಲೀನ್ ಮಾಡಿ ತೊಳ್ಕೊಡೋದು ನಮ್ಮಮ್ಮ ಆವಾಗ ತೊಳ್ಕೊಡೋದು. ನೆಕ್ಸ್ಟ್ ಅದಾದಮೇಲೆ ನಾನು ಇವೆಲ್ಲ ಅಷ್ಟು ಕಿವಿ ಓಲೆ ತೊಳೆಯೋದು ಇವೆಲ್ಲ ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನಮ್ಮಮ್ಮ ಇದ್ದಾಗ ಅದೆಲ್ಲ ಮಾಡಿಕೊಡೋದು. ಇವಾಗ ಯಾವಾಗಲಾದ್ರೂ ಒಂದ್ಸಲ ಗೆಜ್ಜೆ ಕ್ಲೀನ್ ಮಾಡಬೇಕು ಅಂತ ಅಂದಾಗ ಮನಸ್ಸಾದಾಗ ಮಾತ್ರ ಗೆಜ್ಜೆ ಕ್ಲೀನ್ ಮಾಡ್ತೀನಿ ಅಷ್ಟೇ. ನೋಡಿ, ನಮ್ಮಮ್ಮ ಇದ್ದಿದ್ರೆ ಇದೆಲ್ಲ ನಮ್ಮಮ್ಮ ಮಾಡಿಕೊಡೋದು ಫ್ರೆಂಡ್ಸ್. ಹಾಗೆಯೇ ನಾನು ಇವಾಗ ಮಖ ತೊಳೆದಿಲ್ಲ ಇನ್ನೂ. ಮಖ ತೊಳ್ಕೊಂಡು ನಾವು ಹಳ್ಳಿ ವಿಡಿಯೋಗಳೇನು ಅಂತ ಅಂದರೆ ನಾವು ಯಾವ ರೀತಿ ಇರ್ತೀವಿ ಅದೇ ರೀತಿ ಕ್ಯಾಮ್ರಾ ಮುಂದೆ ಬಂದ್ಬಿಡ್ತೀವಿ. ಮೇಕಪ್ ಮಾಡಿಕೊಂಡು ಎಲ್ಲ ತಲೆಲ್ಲ ಬಾಚ್ಕೊಂಡು ಮೇಕಪ್ ಮಾಡ್ಕೊಂಡು ವಿಡಿಯೋ ಮುಂದೆ ಬರೋಲ್ಲ. ಯಾಕೆ ಅಂತಂದರೆ ನಾವು ಸಂದು ಅದೇ ಕೆಲಸ ಮಾಡ್ತಾಯಿದ್ರೆ ನಾವು ಮನೆ ಕೆಲಸಗಳು ಇವು ಇವನ್ನೆಲ್ಲ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ಹೇಗಿರ್ತೀನಿ ಹಾಗೆ ವಿಡಿಯೋ ಮುಂದೆ ಬರ್ತೀನಿ ನಾನು. ಮತ್ತು ಇವಾಗ ನಾನು ಮಖ ತೊಳ್ಕೊಂಡು ತಿಂಡಿನ ತಿಂತೀನಿ, ಪಲಾವು. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಹಸುನು ಸಹ ಯಜಮಾನ್ರೆ ತಗೊಂಡೋಗಿ ಕಟ್ಟಿ ಬಂದಿದ್ದಾರೆ. ಇನ್ನೊಂದ್ಸಲಿ ಆಮೇಲೆ ಹೋಗಿ ಇನ್ನೊಂದ್ಸಲಿ ಕಟ್ಟಿ ಬರಬೇಕು. ನಮ್ಮ ಸಣ್ಣಳು ಅಲ್ಲಿ ಮೇಯ್ತಾ ಇದ್ದಾಳೆ ನೋಡಿ, ಅವಳನ್ನ ಏನಂತ ಅವಳಿಗೊಂದು ಹೆಸ್ರಿಟ್ಟಿದ್ದೀನಿ, ಅದನ್ನು ಕರೆದ್ರೆ ಅವಳು ತಿರುಗಿ ನೋಡ್ಬಿಡ್ತಾಳೆ ನೋಡಿ. ಅಲ್ಲಿ ಮೇಯ್ತಾ ಇದ್ದಾಳೆ ಬದಿನಲ್ಲಿ, ಚಿಕ್ಕವಳು ಮೇಯ್ತಾ ಇದ್ದಾಳೆ. ಇನ್ನು ಇವು ಆಡಿಗೂ ಅಷ್ಟೇ ಸ್ವಲ್ಪ ಹುಲ್ಲ ಬೆಳಗ್ಗೆ ಹಾಕಿದ್ರು, ಮತ್ತೆ ಹುಲ್ಲು ಕುಯ್ಕೊಂಬಿಟ್ಟು ಬರಬೇಕು. ಆಮೇಲೆ ಕುಯ್ಕೊಂಬಿಟ್ಟು ಬರ್ತೀನಿ ತಿಂಡಿ ಎಲ್ಲ ತಿಂದಾದಮೇಲೆ. ನಾನು ಟ್ಯಾಬ್ಲೆಟ್ಸ್ ತೊಗೋಬೇಕು, ಟೈಮ್ ಆಗುತ್ತೆ, ಅದಕ್ಕೆ ತಿಂಡಿ ತಿಂದ್ಬಿಟ್ಟು ಟ್ಯಾಬ್ಲೆಟ್ಸ್ ತೊಗೊಳ್ತೀನಿ ಫ್ರೆಂಡ್ಸ್. ಹಾಗೆಯೇ ಇವತ್ತು ಬಂದು ಇವತ್ತು ಇವತ್ತು ಶುಕ್ರವಾರ ಶುಕ್ರವಾರ ಬೆಳಗ್ಗೆ ಟೈಮ್ ಆಲ್ರೆಡಿ ಒಂಬತ್ತು ಗಂಟೆ ಆಗಿದೆ ಬಿಡಿ. ನಾನು ಈ ವಿಡಿಯೋನ ಇವತ್ತೇ ಎಡಿಟಿಂಗ್ ಮಾಡಿಬಿಡ್ತೀನಿ. ಒಂಬತ್ತು ಗಂಟೆ ಹಾಂ ಒಂಬತ್ತು ಗಂಟೆ ನನ್ನ ವಿಡಿಯೋ ಬರೋ ಅಷ್ಟರೊಳಗೆ ಏನಿಲ್ಲ ಅಂತ ಅಂದ್ರೂ ಹತ್ತು ಗಂಟೆ ಆಗ್ಬೋದು. ಹಾಂ, ವಿಡಿಯೋ ಬರೋದಿಷ್ಟು ವಿಡಿಯೋ ನಾನು ಎಡಿಟಿಂಗ್ ಮಾಡಿ ನಾನು ಅಪ್ಲೋಡ್ ಮಾಡೋಕೆ ಹೋಗೋ ಅಷ್ಟರೊಳಗೆ ಹತ್ತು ಗಂಟೆ ಆಗುತ್ತೆ. ಇಲ್ಲಿ ಬೇಗ ಅಪ್ಲೋಡ್ ಆಗೋದಿಲ್ಲ, ನಮ್ಮನೆ ಹತ್ರ ಸ್ವಲ್ಪ ದೂರ ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋದರೆ ಇಲ್ಲಿ ಇಟ್ಟರೆ ಎರಡು ಅವರ್ ಆಗುತ್ತೆ ವಿಡಿಯೋ ಅಪ್ಲೋಡ್ ಆಗೋಕ್ಕೆ. ಅದೇ ನಾನು ಇಲ್ಲಿಂದ ನಮ್ಮ ಮನೆ ಹತ್ರದಿಂದ ಸ್ವಲ್ಪ ದೂರ ಅಲ್ಲೋ ಸ್ವಲ್ಪ ಫೈ ಜಿ ಸಿಗುತ್ತೆ, ಅಲ್ಲಿಗೆ ಹೋದ್ರೇ ಒಂದು ಕಾಲು ಗಂಟೆ ಅಷ್ಟರೊಳಗೆ ವಿಡಿಯೋ ಅಪ್ಲೋಡ್ ಆಗಿಬಿಡುತ್ತೆ. ಇವತ್ತಿನ ವಿಡಿಯೋ ನಾನು ಇವತ್ತೇ ಅಪ್ಲೋಡ್ ಮಾಡ್ತೀನಿ. ನಿನ್ನೆ ಸ್ಟಾರ್ಟ್ ಮಾಡಿದ ವಿಡಿಯೋ, ನಿನ್ನೆ ನೈಟ್ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಗುರುವಾರ.
ದೀಪೋತ್ಸವ. ಆವಾಗ ನಾನು ಸ್ಟಾರ್ಟ್ ಮಾಡಿದ ವಿಡಿಯೋ ಇವಾಗ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೇನೆ ಇವತ್ತಿನ ವಿಡಿಯೋ ಇದಾಗಿತ್ತು. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. Thank you.